ನಮ್ಮ ನೆಟ್ಟಿಗಿರೋದಿಲ್ಲ. ನಾನೇ ಮಹಾರಾಣಿ ಅಂದ್ಮೇಲೆ ನಾನು ಹೇಗೆ ಹೇಳ್ತೀನೋ ಹೋಗಿ ಕೇಳ್ಕೊಂಡು ಬಿದ್ದಿರುವ ನಾಯಿ ನೀನಷ್ಟೇ.
ಸುವರ್ಣ, ಅವಳಿಗೆ ಬುದ್ಧಿವಾದ ಹೇಳುವ ಅಧಿಕಾರ ನಿನಗಿಲ್ಲ.
ಹಾಗಾದ್ರೆ ನನಗೂ ಬುದ್ಧಿ ಹೇಳುವ ಅಧಿಕಾರ ನಿಮಗಿಲ್ಲ.
ಸುವರ್ಣ, ಹೆಚ್ಚಿಗೆ ಮಾತನಾಡಿದರೆ ಬಾಯಲ್ಲಿರುವ ಹಲ್ಲನ್ನು ಉದುರಿಸಿಬಿಡ್ತೀನಿ. ಇನ್ನು ಮುಂದೆ ನಾವಿಬ್ಬರು ಹೇಳಿದಂತೆ ಕೇಳಿಕೊಂಡು ನಾಯಿಯಂತೆ ಸುಮ್ಮನೆ ಇದ್ದಿರಬೇಕು.
ಓಹೋ, ಇವರಿಬ್ಬರಿಗೂ ಕಾಮದ ಮದ ಬೇರಿದೆ. ಇವರಿಗೆ ಬುದ್ಧಿ ಕಲಿಸಬೇಕಾದ್ರೆ ಇವರ ಆಸ್ತಿನೆಲ್ಲ ಎತ್ತಿ ಹಾಕಿ ನಾನು ಆ ಗಜೇಂದ್ರನ ಮಡತಿ ಆಗ್ಬೇಕು. ಅಂದಾಗ ಇವರಿಬ್ಬರಿಗೆ ಬುದ್ಧಿ ಬರುತ್ತೆ. ಅಣ್ಣ ಆಯ್ತಣ್ಣ, ಇನ್ನು ಮುಂದೆ ಹೊಸದಾಗಿ ಬಂದಿದ್ದಾಳಲ್ಲ ಈ ನನ್ನ ಅತ್ತಿಗೆ, ಆ ಅತ್ತಿಗೆ ನೀನು ಹೇಗೆ ಹೇಳ್ತಿರೋ ಹಾಗೆ ಕೇಳ್ತೀನಣ್ಣ.
ಆಯ್ತು ಸುವರ್ಣ, ಹೋಗು. ನೋಡು ಸರೋಜ, ನನ್ನ ತಂಗಿ ಇನ್ನು ಚಿಕ್ಕವಳು, ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಬಾ ಚಿನ್ನ, ಈ ಮನ್ಮಥನ ಮನ ತಣಿಸುವಂತೆ ಒಂದು ಪ್ರೇಮ ಗೀತೆಯನ್ನಾದ್ರೂ ಹಾಡು.
ಈಕೆ ಚಿಕ್ಕವಳ ಈಕೆ.